ನಂದಿ ಯಾತ್ರೆ ರೈತರದಿದು. ಭೂಮಿ ಬಡವಾಗ್ಲಕತ್ತೈತಿ, ಜನರು ರೋಗಗಳಿಂದ ಬಳಲ್ತಾ ಇದ್ದಾರೆ, ಸಸ್ಯ ಸಂಪತ್ತು ಹಾಳಾಗ್ತಾ ಇದೆ. ಆಮೇಲೆ ನಮ್ಮ ದೇಶದ ರೈತನ ಉತ್ಪಾದನೆ ಏನು ಎಕ್ಸ್ಪೋರ್ಟ್ ಆಗ್ಬೇಕಾಗಿತ್ತು ಅದು ರಿಜೆಕ್ಟ್ ಆಗ್ಲಕತ್ತೈತಿ. ಆಮೇಲೆ ಅತಿ ಹೆಚ್ಚು ಖರ್ಚು ಮಾಡಿದ್ದನ್ನ ನಾವು ಎಕ್ಸ್ಪೋರ್ಟ್ ಮಾಡಕತ್ತೀವಿ, ಅತಿ ಕಡಿಮೆ ಖರ್ಚಿನಾಗ ಬೆಳೆದದ್ದನ್ನು ಇಂಪೋರ್ಟ್ ಮಾಡಕತ್ತೀವಿ. ಈ ಎಲ್ಲವಕ್ಕೂ ಒಂದು ಒಳ್ಳೆ ಉಪಾಯ ಏನು ಅಂದ್ರೆ ನಂದಿ. ರೈತನ ಮನೆಯೊಳಗೆ ಮತ್ತೆ ಹೊಳ್ಳಿ ಎಲ್ಲಿ ಎತ್ಗಳು ಬರುವುದಿಲ್ಲ, ಅಲ್ಲಿ ತನಕ ರೈತನ ಹೊಲ ಸುಧಾರಣೆ ಆಗೋದಿಲ್ಲ. ರೈತನ ಹೊಲ ಸುಧಾರಣೆ ಆಗೋ ಆಗ್ಲಾರ್ದ ಅನ್ನ ವಿಷಮುಕ್ತ ಆಗೋದಿಲ್ಲ. ವಿಷಮುಕ್ತ ಅನ್ನ ಬರಲಾರ್ದ ನಮ್ಮ ಎಲ್ಲ ಯುವ ಪೀಳಿಗೆ ಅಥವಾ ಇಡೀ ದೇಶದ ಜನರ ಹೆಲ್ತ್ ಸರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಇಂತಹ ಒಂದು ಆ ದೇಶವನ್ನ ಒಂದು ಅರ್ಥದಲ್ಲಿ ಮರಳಿ ಕಟ್ಟುವಂಥ ಕೆಲಸ ಇದು, ದೇಶದ ಪುನರ್ನಿರ್ಮಾಣದ ಕೆಲಸ. ಇದನ್ನ ರೈತನೇ ಮಾಡಬೇಕಾಗಿದೆ. ಆದ್ರೆ ಆ ರೈತನಿಗೆ ಸಮಾಜ ಸಪೋರ್ಟ್ ಮಾಡಬೇಕಾಗಿದೆ. ಬೆಲೆ ದೃಷ್ಟಿಯಿಂದಾಗಲಿ, ಸರ್ಕಾರದ ದೃಷ್ಟಿಯಿಂದಾಗಲಿ. ಇವತ್ತು ಎತ್ತುಗಳನ್ನು ಕಟ್ಟುವುದು ಅವನಿಗೆ ಕಷ್ಟ ಆಗಿ ಎಲ್ಲ ಎತ್ತುಗಳನ್ನು ತೆಗಿತಾ ಇದ್ದಾನೆ. ಆಮೇಲೆ ಆ, ಅದರ ದುಷ್ಪರಿಣಾಮ ಈ ಹೊಲದಲ್ಲಿ ಕಾಣ್ತಾ ಇದೆ. ನಾವು ಗೊಬ್ಬರದ ಖರ್ಚು ಹೆಚ್ಚಾಗ್ತಾ ಇದೆ, ಬೆಳೆ ಅಷ್ಟೇ ಇದೆ. ಇದನ್ನು ಕಡಿಮೆ ಮಾಡಬೇಕಾಗಿತ್ತು ಅಂದ್ರೆ ರೈತನ ಮನೆಯಲ್ಲಿ ಮರಳಿ ಎತ್ತುಗಳು ಬರಬೇಕು. ಆದ್ದರಿಂದ ಈ ಎತ್ತುಗಳ ಸಮಾವೇಶ, ಈ ಬಂಡಿಗಳ ಸಮಾವೇಶ, ಸುಮಾರು ಸಾವಿರದ ಐದುನೂರು ಬಂಡಿಗಳು ಇವತ್ತಿಲ್ಲಿ ಸೇರಿವೆ. ಇದು ಬರೀ ಒಂದು ಎಂಟು ದಿನದಲ್ಲಿ ಈ ಯುವಕರೆಲ್ಲ ಸೇರಿ ಈ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಬಸವರಾಜ್ ಬಿರಾದಾರ್ ಅವರು, ಮತ್ತ ನಮ್ಮ ಚಂದ್ರಶೇಖರ್ ಬಿರಾದಾರ್ ಅವರು, ಆಮೇಲೆ ಈ ಬಾಗೇವಾಡಿಯ ನಮ್ಮ ಭಕ್ತರ ಬಳಗ ಎಲ್ಲ ಸೇರಿ ಇದನ್ನ ಮಾಡ್ತಾ ಇದ್ದಾರೆ. ಆ ಇದಕ್ಕೆಲ್ಲದಕ್ಕೂ ಮುಖ್ಯ ಅಂದ್ರೆ ಇದು ಯಾರ್ದು ಅಲ್ಲ, ಇದು ರೈತರದು. ರೈತರೇ ಇದರ ದೈವ, ರೈತರೇ ಇದನ್ನೆಲ್ಲ ಮಾಡೋರು, ಮಾಡಿಸ್ಕೊಳ್ಳೋರು, ಅವ್ರ ಅವ್ರ ಸಲುವಾಗಿಯೇ ಅವರೇ ಅವ್ರಿಗಾಗೆ ಮಾಡುವಂತಹದ್ದು ಕಾರ್ಯಕ್ರಮ ಇದು. ಇದು ನಾಡಿನ ತುಂಬಾನು ನಡೀತಾ ಇದೆ. ಇನ್ನು ಮುಂದಿನ ಕಾಲದಲ್ಲಿಯೂ ಸಹಿತ ಈಗ ಸಾವಿರ ಆಯ್ತು, ಇನ್ನು ಹತ್ತು ಸಾವಿರ ಎತ್ತಿನ ಗಾಡಿಗಳ ಸಮಾವೇಶವನ್ನು ಮುಂದೆ ಭವಿಷ್ಯದೊಳಗೆ ಮಾಡ್ಬೇಕಾಗ್ತದೆ. ಅವಾಗ ಸರ್ಕಾರದ ಸ್ವಲ್ಪ ಕಣ್ಣು ತೆಗೆ ಅಂತ ಪರಿಸ್ಥಿತಿ ಬರ್ತದ. ಬಂತು ಅಂದ್ರೆ ರೈತನ ಕಡೆ ನೋಡುವಂತಹ ದೃಷ್ಟಿ ಬದಲಾಗಬೇಕು, ರೈತನು ಸಹಿತ ಗೋವಂಶದ ಕಡೆಗೆ ನೋಡುವಂತಹ ದೃಷ್ಟಿ ಬದಲಾಗಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು
ಬಜೆಟ್ನಲ್ಲಿ ನಂದಿ ಉಳಿವಿಗಾಗಿ ಮೊದಲಿಂದಲೂ ಬೇಡಿಕೆ ಸಲ್ಲಿಸ್ತಾ
ಮೊದಲಿಂದಲೂ ಬೇಡಿಕೆ ಇದೆ. ಗೋವಾದಲ್ಲಿ ಒಂದ್ ಎತ್ತಿಗೆ ದಿನಾಲು ನೂರಕ್ಕೆ ಐವತ್ತು ರೂಪಾಯಿ ಕೊಡ್ತಾರೆ, ಒಂದು ಆಕಳಿಗೆ ಒಂದ್ ಎತ್ತಿಗೆ. ಮಹಾರಾಷ್ಟ್ರದಲ್ಲಿ ಪ್ರತಿ ದಿವಸ ಐವತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಮತ್ತೊಂದು ರಾಜ್ಯಗಳಲ್ಲಿ ದಿವಸಕ್ಕೆ ಎಂಬತ್ತು ರೂಪಾಯಿ, ನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮ ರಾಜ್ಯದಲ್ಲಿ ಒಂದು ರೂಪಾಯಿ ಕೊಡ್ತಾ ಇಲ್ಲ karnatakaದಲ್ಲಿ. ಆದ್ದರಿಂದ karnataka ಸರ್ಕಾರಕ್ಕೆ, ಅದು ಸರ್ಕಾರ ಯಾವುದೇ ಪಕ್ಷದ್ದಿರಲಿ, ಅವ್ರಿಗೆ ರೈತರ ಪರವಾಗಿ, ನಮ್ಮ ಸ್ವಾಮಿಗಳ ಪರವಾಗಿ ನಮ್ಮ ಪ್ರಾರ್ಥನೆ ಏನು ಅಂದ್ರೆ, ನಮ್ಮ ರೈತನ ಈ ಎತ್ತುಗಳಿಗೆ ತಾವು ಅನುದಾನ ಕೊಡಬೇಕು. ಅವುಗಳ ಮೇವಿಗಾಗಿ ಇರದೇ ಇದ್ರೆ ಅವ ಕಟ್ಟೋದು ಬಹಳ ಕಷ್ಟ ಆಗಿದೆ.
ಆದ್ರಿಂದ ರೈತನ ಎತ್ತುಗಳಿಗೆ ತಾವು ಅನುದಾನವನ್ನು ಕೊಡುವಂಥ ಕೆಲಸವನ್ನು ಮಾಡೋದು. ಯಾರ್ಯಾರೋ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಕೇಳಲಾರ್ದವ್ರನ್ನ ಕೊಡ್ತಾ ಇದ್ದೀರಿ, ನಮ್ಮ ರೈತನಿಗೆ ಕೊಟ್ಟರೆ ಎತ್ತುಗಳಾದ್ರೂ ಬದುಕ್ತಾವು. ಆದ್ರಿಂದ ರೈತನಿಗೆ ಅನುದಾನ ಕೊಡಲೇಬೇಕು ಅಂತ ನಮ್ಮ ಆಗ್ರಹ.